ಅಮ್ಮ
ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿ. Welcome back to my YouTube channel. ಸರಿ, ಹಾಯ್ ಹೇಳು. ಹಾಯ್. ಹಾಂ, ಹಂಗೆ ಗುಡ್ ಬಾಯ್. ತಿಂಡಿ ತಿಂದ ನೀನು? ತಿಂಡಿ ತಿಂದ?
ಉಪ್ಪಿಟ್ಟು ನೋಡಿ.
ಉಪ್ಪಿಟ್ಟು ತಿಂದ ನೀನು? ಚೆನ್ನಾಗಿತ್ತಾ? ಹಾಂ, ಟಿಫನ್ ಆಯಿತು. ಉಪ್ಪಿಟ್ಟು ಮಾಡಿದ್ವಿ, ತಿಂದಾಯಿತು. ಈಗ ಸ್ವಲ್ಪ ಮನೆಗೆ ತರಕಾರಿ ಎಲ್ಲ ಬೇಕಾಗಿತ್ತು, ಹಾಗಾಗಿ ಜೆಪ್ಟೋದಿಂದ ಆರ್ಡ್ರ್ ಮಾಡಿದ್ದೀನಿ. ಏನೆಲ್ಲ ಆರ್ಡ್ರ್ ಮಾಡಿದ್ದೀನಿ ಅಂತ ನೋಡೋಣ, ಏನೇನು ಬಂದೈತೆ ಅಂತ.
ತೋರ್ಸು ಚರಿ.
ಇದು
ಅಯ್ಯೋ, ಈ ಕಡೆ ಬಾ.
ಆ ಇದು
ಇದೊಂದು ಬ್ಯಾಗು, ಒಂದು ಇದೊಂದು ಬ್ಯಾಗ್ ಬಂದೈತೆ.
ನಾ
ಹ್ಞೂ,
ಕಾಫಿ ಪೌಡ್ರು.
ಬಾ ಈ ಕಡೆ ಬಾ. ಇದು ಡ್ರಮ್ ಸ್ಟಿಕ್ಕು, ನುಗ್ಗೆಕಾಯಿ ಒಂದು ನಾಲ್ಕು. ಏನು ಒಂದೊಂದಕ್ಕೆ ಐ ಆರು ರೂಪಾಯಿ.
ಆಚೆನೆ ಸಿಗ್ತಾವಲೆ.
ಯಾರು ಹೋಗಲ್ಲ ತಗೊಂಬರ್ತಾರೆ, ಇವನ್ ಕರ್ಕೊಂಡು ನಾನು ಹೋಗಿ ತರೋಕ್ಕಾಗುತ್ತಾ? ಅದಕ್ಕೆ ನಾನು ಹೋಗ್ದೆ.
ರಪ್ಪ ಇದ ತಗೊಬಂದ್ಬಿಡ್ಬೇಕು ಹೋಗ್ಬಿಟ್ಟು.
ಪಾಪ ಸುಮ್ಮನೆ ಏನಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ ಅಂದ್ಬಿಟ್ಟು ತರಲಿ.
ಮೊಟ್ಟೆ ಒಡೆದ್ಬಿಟ್ಟು ನನ್ನ ಮಗನೇ ನೀನು.
ಸರಿ, ಹೊಡೆದಾಕ್ಬಿಟ್ಟಿಯ ಹೀರೆಕಾಯಿ. ಬಿಟ್ರೆ ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ಚೆನ್ನಾಗೈತೆ, ಸಿಕ್ಸ್ ರುಪೀಸ್ ಅಷ್ಟೇ.
ಹ್ಞೂ, ಏನು ಚೆನ್ನಾಗೈತೆ ಪ್ರೀತಿ. ಊರಿಂದ ತಂದಿರೋ ನಾನು ಫ್ರೆಶ್ ಆಗಿರೋದು. ಊರಿಂದ ಬಂದೆ ಹದಿನೈದು ದಿನ ಆಯ್ತು ನಾನು. ನಮ್ಮ ಮನೇಲಿ ಎಷ್ಟು ಚೆನ್ನಾಗದೆ.
ಬೆಂಡೆಕಾಯಿ ಅದೇ ನಮ್ಮ ಮನೇಲಿ ಇರೋದೇ ಇಲ್ಲ.
ಬಾಕ್ಸ್ ಹಾಕಿಡ್ಬೇಕು ನೀಟಾಗಿ.
ಹಾಫ್ ಕೆ ಜಿ ಬೆಂಡೆಕಾಯಿ ತಂದು ತಗೊಂಡಿದ್ದೆ, ಆರ್ಡ್ರ್ ಮಾಡಿದ್ದೆ. ಸೌತೆಕಾಯಿ ನಾನು ಆರ್ಡ್ರೇ ಮಾಡಿರಲಿಲ್ಲ, ಜಾನು ಆರ್ಡ್ರ್ ಮಾಡಿರೋದು.
ಹ್ಞೂ, ಇರಲಿ ಬಿಡು, ತಿನ್ಲಿ ತಿನ್ಲಿ.
ಕೊಡು, ಇನ್ನೇನೈತೆ?
ನೋಡವ ಈ ಮಗುನ ಹೆಂಗಾಡೋದು.
ಅಯ್ಯೋ, ಇಲ್ಲಿ ಸೌತೆಕಾಯಿ.
ಏನದು? ಎರಡೆರಡು ಯಾಕೆ ಆರ್ಡ್ರ್ ಮಾಡಿದ್ದೀರಿ?
ಅಯ್ಯೋ,
ಆರ್ಡ್ರ್ ಮಾಡಿದ್ದೀರಾ ಇಲ್ಲ ಮಿಕ್ಸಾಗಿ ಬಂದ್ಬಿಟ್ಟಿದ್ಯಾ?
ಇಲ್ಲ ಇಲ್ಲ, ಜಾನು ಆರ್ಡ್ರ್ ಮಾಡಿರೋದು. ನಾನು ಸೌತೆಕಾಯಿ ಆರ್ಡ್ರ್ ಮಾಡಲ್ಲ ಅನ್ಕೊಂಡಿದ್ದೆ, ಆರ್ಡ್ರ್ ಮಾಡೈತೆ, ನಾನು ಮಾಡಿರಲಿಲ್ಲ.
ಬಾಯಿ ಕಡೆ ಚರಿ.
ಈ ಕಡೆ ಬಮ್ಮ.
ಬಿಸಾಕು
ಬಿಸಾಕ್.
ಬಿಟ್ರೆ ಕೋನ್ಕೋಲು
ಇದು ಬಿಸಾಕಮ್ಮ,
ಒಂದು ಅರ್ಧ K G carrot,
ಇದು ಬಿಸಾಕೋಣ, ಇದು ಬಿಸಾಕಬೇಕು.
tomato half K G ಐತೆ ಮನೇಲಿ, ಇರಲಿ ಅಂದ್ಬಿಟ್ಟು ತರಿಸ್ದೆ. ಒಂದೇ ಆರ್ಡ್ರ್ ಮಾಡಿದ್ರೆ ಸುಮ್ಮನೆ ನೈನ್ಟೀನ್ ಹಂಡ್ರೆಡ್ ರುಪೀಸ್ ಮಾಡಲೇಬೇಕು, ಇಲ್ಲ ಅಂತಂದರೆ ಹಾಂ ಆರುನೂರು ರೂಪಾಯಿ.
ಇವಾಗ ಎಷ್ಟಾಯ್ತು ಇಷ್ಟಕ್ಕೆ? ಎಷ್ಟಾಯ್ತು ಅಂದೆ.
ಹಣ್ಣು ಹಾಂ
ಓ, ಬೇರೆ ಎಲ್ಲ ತರಿಸಿದ್ಯಾ? ನಾನು ತರಕಾರಿಗೆ ಎಷ್ಟಾಗೋಯ್ತಾ ಅಂತ.
ಇಲ್ಲ, ತರಕಾರಿ ಕಮ್ಮಿನೇ, ಬೇರೆ ಎಲ್ಲ ಆರ್ಡ್ರ್ ಮಾಡಿದ್ದೀನಲ್ಲ. ಅದು ಬಿಟ್ಟರೆ ಒಂದು ಕರ್ಡ್ ಇರಲಿ ಅಂದ್ಬಿಟ್ಟು ಆರ್ಡ್ರ್ ಮಾಡಿದೆ.
ಅವೇನು ಅವವೇ ರೇಟೆ ಕರ್ಡೆಲ್ಲ.
ಹಾಂ, ಇದು ಗುಡ್ ಲೈಫು ಹಾಲು ಯಾಕೆ ಆರ್ಡ್ರ್ ಮಾಡಿದೆ? ಒಂದು ಹಾಫ್ ಲೀಟ್ರದ್ದು ಗುಡ್ ಲೈಫ್ ಆರ್ಡ್ರ್ ಮಾಡಿದೆ. ಕುಡಿಬೇಕು ಅನ್ನಿಸ್ತಿರುತ್ತೆ ಕಾಫಿನ, ಏನೋ ಗೊತ್ತಿಲ್ಲ. ಆವಾಗ ಹೋಗೋಗಿ ತರಿಸ್ತಿದ್ರೆ ಅದನ್ನು ಅಲ್ಲೇ ಖಾಲಿ ಮಾಡಬೇಕು. ನೆಕ್ಸ್ಟ್ ಡೇಗೆ ಅಂಗಡಿಯಿಂದ ತರಿಸಿದ್ರೆ ಒಡೆದೋಗ್ಬಿಡುತ್ತಲ್ಲ ಪ್ಯಾಕೆಟಲ್ಲೂ. ಇದು ಒಡೆಯಲ್ಲ ಗುಡ್ ಲೈಫ್ ಹಾಲು.
ಹ್ಞೂ
ನೀವು ಒನ್ ಮಂತ್ ತನಕನೂ ಬೇಕಾದ್ರೆ ಇಟ್ಕೋಬೋದು ಅನಿಸುತ್ತೆ ಇದನ್ನ, ಏನಾಗಲ್ಲ.
ಹ್ಞೂ ಓಪನ್ ಮಾಡಿದ್ಮೇಲೆ ಯೂಸ್ ಮಾಡ್ಬೇಕಷ್ಟೇ, ಇಲ್ಲ ಅಂದರೆ ತ್ರೀ ಮಂತ್.
ಫಸ್ಟ್ ಯೂಸ್ ಮಾಡಬೇಕಷ್ಟೇ, ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ತೀನಿ. ನಂಗೆ ಕುಡಿಬೇಕು ಅನ್ನಿಸ್ತಾ ಕುಡಿಬೋದಲ್ಲ ಅಂದ್ಬಿಟ್ಟು ತರಿಸಿರೋದು.
ಚಿಕ್ಕಿ ಬೆಂಡೆಕಾಯಿ ಬೆಂಡೆಕಾಯಿ
ಇನ್ನು ಸಿಕ್ಸ್ ಮಂತ್ ತನಕ ಟೈಮ್ ಐತೆ ಎಕ್ಸ್ಪೈರಿ ಡೇಟ್, ಅಲ್ಲಿ ತನಕನೂ ಯೂಸ್ ಮಾಡ್ಬೋದು. ಈ ತಿಂಗಳೇ ಪ್ಯಾಕ್ ಆಗಿರೋದು ಒಂದನೇ ತಾರೀಕು. ಇದೊಂದು ಹಾಫ್ ಲೀಟ್ರ್ ತರಿಸಿದ್ದೀನಿ.
ಚಿಕ್ಕಿ ಯಾರು?
ಅದಲ್ಲಮ್ಮ, ಅದು ಮೊಸರು.
ಕೊಡು ಚರಿ, ಆ ಬ್ಯಾಗ್ ಕೊಡಮ್ಮ.
ಮಸಾಲ ಆಕಾಶದು.
ಸರಿ ಸರಿ, ಅದು ಕೊಡು, ಆ ಬ್ಯಾಗ್ ಕೊಡು, ಆ ಬ್ಯಾಗ್ ಕೊಡು.
ಏ ಕೊಂಗ, ಅದು ಮೊಸರು ಕಣ್ ಕೊಡು.
ಆಕಾಶ.
ಎಳಿಕತ್ತಿಲ್ಲ. ಅಲ್ಲ, ನನ್ನ ಮಗ ಮೊಸರು ಹಿಡ್ಕೊಂಡು.
ಇದು ಇದು ಏನಕ್ಕೆ ಗೊತ್ತಾ, ಇಷ್ಟೊಂದಾಗಿದ್ದು ತರಕಾರಿಗೆ ಅಷ್ಟಾಗಿಲ್ಲ.
ಇದ್ಯಾರು ಕುಡಿರು
ನಾನು
ಎಷ್ಟು? ಓಕೆ.
ಇದು ಒನ್ ಫಿಫ್ಟಿ ರುಪೀಸು.
ಹಿಂಗೇನದು?
ನಾಲ್ಕು ಬಂದಾಗ ಪರವಾಗಿಲ್ಲ. ನಾನು ಒನ್ ಸಿಕ್ಸ್ಟಿ ಕೊಟ್ಟು ನೆನ್ನೆ ಮೂರೇ ಬಂದದ್ದು.
ಹೌದಾ?
ಹ್ಞೂ, ನೆನ್ನೆ
ಹೊರ್ಗಡೆ ಜಾಸ್ತಿ ಇದು ಆಫರ್ ಇತ್ತು ಒನ್ ಫಿಫ್ಟಿ ರುಪೀಸು, ಅದಕ್ಕೆ ತಗೊಂಡಿದ್ದಿಲ್ಲ ಅಂದರೆ ತಗೊಂತಿರ್ಲಿಲ್ಲ.
ಅರ್ಧ ಕೆ ಜಿ ತಾನೇ?
ಅರ್ಧ ಕೆ ಜಿ, ಏ ಅರ್ಧ ಕೆ ಜಿ ಬರುತ್ತೆ ಇದು, ಮುಕ್ಕಾಲು ಕೆ ಜಿ ನಾ ಒಂದು ಕೆ ಜಿ ಬರುತ್ತೆ.
ಅಪ್ಪ
ಪರವಾಗಿಲ್ಲ ಹಂಗಾದ್ರೆ.
ಫೋರ್ ಯೂನಿಟ್ ಅಷ್ಟೇ, ಕೆ ಜಿ ಕೊಟ್ಟಿಲ್ಲ ಇಲ್ಲಿ.
ಇನ್ನಪ್ಪ ಏನಪ್ಪ?
ಅಂಗಡೀಲಿ ತಗೋ ಇನ್ನೂರ ಅರವತ್ತು ರೂಪಾಯಿ ಒಂದು ಕೆ ಜಿ. ಅದಕ್ಕೆ
ಇಲ್ಲ, ಇನ್ನೂರ ಅರವತ್ತು, ಮುನ್ನೂರ ಇಪ್ಪತ್ತು.
ಹೌದಾ? ಮುನ್ನೂ
ನೆನ್ನೆ ಮೂರ ಬ ಮೂರು ತಗೊ ಬಂದಿದ್ದೀನಿ ನಾನು.
ಮುನ್ನೂರ ಇಪ್ಪತ್ತಂತೆ ಹೊರಗಡೆ. ಇದು ನಾಲ್ಕು ಇದಕ್ಕೆ ನೂರ ಐವತ್ತು ರೂಪಾಯಿ ಆಫರ್ ಇತ್ತಲ್ಲ, ಅದಕ್ಕೆ ತರಿಸ್ಕೊಂಡೆ ಇರಲಿ ಅಂದ್ಬಿಟ್ಟು. ಮಾತ್ರ ಕಾಸ್ಟ್ಲಿ. ಅದೆಷ್ಟು ಅಂತ, ಎಷ್ಟು ಇದು ರೇಟ್ ಇದರಲ್ಲಿಲ್ಲ. ಕಾಲು ಕೆ ಜಿ ಅಷ್ಟೇ ನಾನು ತರ್ಸೋದು ತರಿಸಿರೋದು ಇದನ್ನ.
ಯಾವ ಬೀನ್ಸ್ ಅದು? ಫಿಫ್ಟೀನ್ ರುಪೀಸ್ ಇದು, ಸೆವೆಂಟೀನ್ ರುಪೀಸ್.
ಇದು ಇದು ಮೊಸರು
ಹ್ಞೂ ಅಯ್ಯೋ, ನಾನು ವೀಡಿಯೋ ಮಾಡೋದು ಹೆಂಗೆ, ನೀನು ಮಧ್ಯೆ ಬಂದು ತೋರಿಸಿದ್ರೆ ಕಚ್ಬಿಡ್ತೀನಿ ಮೂಗ್ನ.
ಸರಿ, ಬಾಯ್ಲೆ.
ಇದೊಂದು ಅರ್ಧ ಕೆ ಜಿ ಮಾಡಿದೆ. ಅದು ಬಿಟ್ಟು ಒಂದು ಶಾವಿಗೆ ಪ್ಯಾಕೆಟ್ ಮಾಡಿದೆ.
ಇದು ಕೋಟೆ.
ಕಡೆ ಬಾರ. ಇದು ಎಷ್ಟು, ತರ್ಟಿ ಫೈವ್ ಫಾರ್ಟಿ ರುಪೀಸ್ ಏನೋ ಇತ್ತು, M R P fifty rupees. ಇದೊಂದು ಹಾಫ್ ಕೆ ಜಿ ಮಾಡಿದೆ. ಹಾಫ್ ಕೆ ಜಿ ಇಲ್ಲ, ಫೋರ್ ಹಂಡ್ರೆಡ್ ಗ್ರಾಮ್ ಐತೆ ಶಾವಿಗೆ. ಅದು ಬಿಟ್ಟರೆ ಒಂದು ರವೆ ಒಂದು ಹಾಫ್ ಕೆ ಜಿ ಮಾಡಿದ್ದೆ.
ಎತ್ತಾಕ್ಬಿಟ್ಟಿ ಕಣವ ನೀನು, ಎಲ್ಲನೂ ಹಾಳು ಮಾಡ್ಬಿಟ್ಟಿ ಮಗ ನೀನು.
ಆನಿಯನ್ನು ಒಂದು ಕೆ ಜಿ.
ಅಲ್ಲ, ಇಪ್ಪತ್ನಾಲ್ಕು ರೂಪಾಯಿ ಹಾಕೊಂಡು.
ಅದು ಬಿಟ್ಟರೆ ಒಂದು ಲೀಟ್ರು ಆಯಿಲು ಗೋಲ್ಡ್ ವಿನ್ನರು. ನಾವು ಫಸ್ಟು ಇದನ್ನು ಯೂಸ್ ಮಾಡ್ತಿದ್ವಿ, ಸನ್ಫ್ಲವರ್ ಆಯಿಲು. ಗೋಲ್ಡ್ ವಿನ್ನರು ನಮ್ಮಮ್ಮ ಮನೇಲಿತ್ತು ಅಂದ್ಬಿಟ್ಟು ನಾಲ್ಕೈದು ಪ್ಯಾಕ್ ಕೊಟ್ಟಿದ್ದರು.
ಮೊಟ್ಟೆ ಸ್ಮೆಲ್ಲಮ್ಮ.
ಅವಾಗಿಂದ ಇದಕ್ಕೆ ಶಿಫ್ಟ್ ಆದ್ವಿ.
ಥೂ.
ಇದು ಒಂದು ಪ್ಯಾಕ್ ಮಾಡಿದೆ ಅಷ್ಟೇ, ಇನ್ನೇನು ಮಾಡಿಲ್ಲ. ಇದೇ ಕಾಸ್ಟ್ಲಿ, ತರಕಾರಿ ಏನಿಲ್ಲ ನೋಡಿಲ್ಲ.
ತೋರ್ಸಲೆ ಹೋಗಿರೋದು.
ಇವೆರಡು, ಇವು ಮೂರು ನಾಲ್ಕು.
ಇಲ್ಲವೇ ಇದನ್ನ ಜಾಕ್ ಫ್ರೂಟು
ಇವು ಅಗ್ಗಿಗಳು.
ಹಾಂ,
ಇನ್ನೂರು ಗ್ರಾಮ್ಗೆ ನೂರು ರೂಪಾಯಿ ಹಾಕೋರು. ಒಂದು ಕಾಯ ತಗೊಬಂದ್ಬಿಡ್ಬೋದು ಹಳ್ಳಿ ಸೈಡ್ ಹೋದ್ರೆ.
ಇನ್ನೇನು ಇಷ್ಟೆಲ್ಲ ತಗೊಂಡ್ನಲ್ವಾ, ಆಫರ್ ಇತ್ತು. ಫೈವ್ ಹಂಡ್ರೆಡ್ ರುಪೀಸ್ ಮೇಲೆ ಏನೋ ಮಾಡಿದ್ರೆ ಮೊಟ್ಟೆ ಅಕ್ಕಿ
ಚಿಕ್ಕೆ ಮೂರು ಸಿಕ್ಕೆ ಅಂತವ್ರೆ.
ಮೊಟ್ಟೆ ಅಕ್ಕಿ ಮತ್ತು ಬೇರೆ ಬೇರೆ ಏನೇನೋ ಇತ್ತು. ನಾವು ಮೊಟ್ಟೆ ತಗೊಂಡ್ವಿ, ಹತ್ತು ಮೊಟ್ಟೆ ಕೊಟ್ಟರು ಫ್ರೀ. ಇಷ್ಟು ಕಡೆ ಬೊಮ್ಮ ಹತ್ತು ಮೊಟ್ಟೆ ಬಂತು. ಅದ್ರ ಜೊತೆಗೆ ಅರವತ್ತು ರೂಪಾಯಿ ಆಫು ಆಯಿತು. ಇಲ್ಲಾಂದರೆ ಇದು ಸಿಕ್ಸ್ ಸೆವೆನ್ ಸಾರಿ ಹತ್ತತ್ರ ಆರುನೂರು ರೂಪಾಯಿ ಬಿಲ್ಲಾಗಿದ್ದು, ಏಳ್ನೂರ ಏಳ್ನೂರಲ್ಲ ಏಳ್ನೂರ ಎಂಟುನೂರು ಏಳ್ನೂರು ರೂಪಾಯಿನ ಬಿಲ್ಲಾಗಿತ್ತು ಕಣೆ.
ಹ್ಞೂ,
ಅದರಲ್ಲಿ ಸಿಕ್ಸ್ಟಿ ರುಪೀಸ್ ಆಫ್ ಆಯಿತು. ಅದಕ್ಕೆ ಅದ್ರ ಜೊತೆಗೆ ಇದು ಹತ್ತು ಮೊಟ್ಟೆ ಫ್ರೀ.
ಪರವಾಗಿಲ್ಲ ಹಂಗಾದ್ರೆ.
ಅದಕ್ಕೆ ಇರಲಿ ಆರ್ಡ್ರ್ ಮಾಡು.
ಹನ್ನೆರಡು ಮೊಟ್ಟೆ ನೋಡಿದೆ ಅವತ್ತು, ಹನ್ನೆರಡು ಮೊಟ್ಟೆ.
ಹಾಂ, ನಾವು ಮುನ್ನೂರೈವತ್ತು ರೂಪಾಯಿ ಬಿಲ್ಲಾಗಿತ್ತು ಅಷ್ಟೇ. ಐನೂರು ರೂಪಾಯಿ ಮೇಲೆ ಮಾಡಿದ್ರೆ ಹತ್ತು ಮೊಟ್ಟೆನೂ ಸಿಕ್ತಿತ್ತು. ಆಯಿಲು ಹೆಂಗಿದ್ರು ಸ್ವಲ್ಪ ಖಾಲಿಯಾಗಿತ್ತು.
ಫೋರ್ ಪೀಸು ನೂರ ಎಪ್ಪತ್ತೆರಡು ರೂಪಾಯಿ ತಗೊಂಡವನು ನಿಮ್ಮ ನನ್ನ ಹತ್ರ ನೂರ ಎಪ್ಪತ್ತೆರಡು ಐತೆ.
ಚಿಕ್ಕಿ
ಇಲ್ಲ, ನಂದ್ರಲ್ಲಿ ಜಾಸ್ತಿ ಇತ್ತು, ಜಾನದಲ್ಲಿ ಕಮ್ಮಿ ತೋರಿಸ್ತಿತ್ತು. ಒಬ್ಬೊಬ್ರು ಫೋನಲ್ಲಿ ಒಂದೊಂದು ಥರ ತೋರಿಸ್ತಿರುತ್ತೆ.
ಹ್ಮ್
ನೆನ್ನೆ ಇಲ್ಲಿ ಕುತ್ಕೊ ಬುಕ್ ಮಾಡಿದ್ನಲ್ಲ ತರಕಾರಿ ಎಲ್ಲ, ನನಗಿಂತ ಜಾನು ಕಮ್ಮಿ ಇತ್ತು. ಅದಕ್ಕೆ ಇವಾಗ ಜಾನು ಫೋನಲ್ಲಿ ಮಾಡಿಸಿದ್ದು ನಾನು.
ಹ್ಮ್
ಜಾನುಗೆ ಅರವತ್ತು ರೂಪಾಯಿ ಎಕ್ಸ್ಟ್ರಾ ಆಫರ್ ಬೇರೆ ಕೊಟ್ಟರು.
ಪರವಾಗಿಲ್ಲ ಹಂಗಾದ್ರೆ.
ಅರವತ್ತು ರೂಪಾಯಿ ಆಫರು ಸಿಕ್ತು, ಹತ್ತು ಮೊಟ್ಟೆನೂ ಸಿಕ್ತು.
ಅಲ್ಲ, ಆಪಲ್ಲೇ ಪರವಾಗಿಲ್ಲ, ಕಮ್ಮಿ ರೇಟು.
ಹ್ಞೂ ಒನ್ not three rupees ಜೆಪ್ಟೋದಲ್ಲಿ offer ಇರುತ್ತೆ.
ಹ್ಮ್ one not seven ಏನಂತೆ ಜಾಸ್ತಿ.
ನಾನು ಸ್ಟಾರ್ಟಿಂಗ್ ಸಿಕ್ಕಾಪಟ್ಟೆ ಆಫರ್ ಕೊಟ್ಟರು, ಈಗ ಅಷ್ಟೊಂದು ಏನು ಆಫರ್ ಕೊಟ್ಟಿಲ್ಲ. ಸೊ ಇಷ್ಟೇ ತರಿಸಿದ್ದು. ಇದು ಎತ್ತಿ ಫ್ರಿಜ್ಗೆ ಎತ್ತಿಟ್ಕೋತೀನಿ. ತರಕಾರಿ ಏನಿಲ್ಲ, ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಲ್ಲ.
ಏನ್ ಮಾಡ್ತಿದ್ಯಾ ಇಡಿಯಟ್ ನೀನು?
ಮಧ್ಯಾಹ್ನಕ್ಕೆ ಅಡುಗೆ ಬೇರೆ ಮಾಡಬೇಕು. ಏನು ಮಾಡೋದು ಏನೋ ಅಂತ ಗೊತ್ತಿಲ್ಲ. ನೋಡೋಣ ಏನು ಮಾಡೋದು ಎತ್ತ ಅಂತ. ಆದರೆ ವಿಡಿಯೋ ಮಾಡ್ತೀನಿ. ಹೀರೆಕಾಯಿ ಮಸ್ಕಾಯಿ ಮಾಡಬೇಕು.
ಹೀರೆಕಾಯಿ ಮಸ್ತ್.
ಹೀರೆಕಾಯಿ ಮಸ್ಕಾಯಿ ಅಂತಾರೆ, ಅದು ಹೆಂಗೆ ನೋಡ್ಬಿಟ್ಟು ಯೂಟ್ಯೂಬಲ್ಲೇ ನೋಡ್ಕೊಂಡು ಮಾಡ್ತೀನಿ ಇವತ್ತು.
ಅಮ್ಮ ಅಮ್ಮ ಪ್ಲೀಸ್.
ಹೀರೆಕಾಯಿ ತರಿಸಿದ್ದೀನಿ. ಏನೋ ಏನೋ ಮಾಡೋನೆ, ಅದಕ್ಕೆ ಅಮ್ಮ ಪ್ಲೀಸ್ ಅಂತ ಬಂದವನೆ.
ಆ ಇತ್ತಾಗಿತ್ತು ಫ್ರಿಜ್ ಡೋರ.
ಇದನ್ನ ತಗೊಂಡೋಗಿ ಚರಿ, ಕೆಳಗಡೆ ಬಾಕ್ಸ್ ಐತಲ್ಲ, ಆ ಬಾಕ್ಸ್ ಇಡೋಣ. ಬಾಕ್ಸ್ ಎತ್ಕೊಂಬ, ಖಾಲಿ ಬಾಕ್ಸು.
ಆಯ್ತು.
ಹೋಗ್ಬಾ ಬೇಗ.
ಖಾಲಿ ಬಾಕ್ಸ್ ಎಲ್ಲಿತ್ತು ಯಾವ್ದಲ?
ಅಲ್ಲೇ ಬಂಗಾರಿ, ಅಲ್ಲಲ್ಲ, ಇಲ್ಲಿ ಕೆಳಗಡೆ ದಪ್ಪದ ಬಾಕ್ಸು.
ತಪ್ಪುದಾ?
ಹಾ, ಅಲ್ಲಿ ಇಟ್ಟಿರ್ತೀವಲ್ಲಮ್ಮ, ರಾಗಿ ಹಿಟ್ಟು ಗೋಧಿ ಹಿಟ್ಟು, ಅಲ್ಲೇ ಎತ್ಕೊಂಬ.
ಹೌದಾ?
ಹ್ಮ್ ಅಲ್ಲಿ ಕೆಳಗಡೆ ಎತ್ಕೊಬಾರೋ.
ಎಲ್ಲದ ವಾ, ಇಲ್ಲ ಇಲ್ಲಮ್ಮ.
ಕೊಟ್ಟಿದ್ದಾರಲ್ವ ನನಗೆ, ಆ ಮೊಟ್ಟೆ ಚೆನ್ನಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಣ. ಚೆನ್ನಾಗಿಲ್ಲ ಅಂದ್ಬಿಟ್ರೆ ಬೇಗ ಯೂಸ್ ಮಾಡ್ಕೋಬೇಕು.
ನಾನು ಊರಲ್ಲೇ ಕೊಡ್ತಾರಲ್ಲ ಅಂದ್ಬಿಟ್ಟು ಇಸ್ಕೊಂಡಿರ್ಲಿಲ್ಲ ಮೊಟ್ಟೆನ.
ಈ ಈ ಥರ ನೀರು ತಗೊಳ್ಳಿ, ಒಂದು ಡಬ್ಗೆ ನೀರು ತಗೊಂಡು ಮೊಟ್ಟೆನ ಒಳಗೆ ಮುಳುಗಿಸಿ. ಅದು ತೇಲ್ದೆ ಒಳಗಡೆನೇ ಇದ್ದರೆ ಮೊಟ್ಟೆ ಚೆನ್ನಾಗೈತೆ ಅಂತ, ತೇಲ್ತೈತೆ ಅಂದರೆ ಅದು ಹೋಗೈತೆ ಅಂತ, ಸ್ವಲ್ಪ ತೇಲ್ತೈತೆ ಅಂದರೆ ಇನ್ನೇನೋ ಹೋಗುತ್ತೆ ಅಂತ ಅರ್ಥ. ನೋಡಿ, ಅವ್ರು ಕೊಟ್ಟಿರೋ ಮೊಟ್ಟೆ ಚೆನ್ನಾಗೈತೆ, ಎಲ್ಲ ಒಳಗಡೆನೇ ಕೂತೈತೆ. ಹಾಕು ಮಗನೇ ನೀರು, ನಿಧಾನಕ್ಕೆ ಹಾಕು.
ಇದು
ದೊಡ್ಡ ತರ್ಬೇಕು ತಾನೆ, ನೀನು ಹೆಂಗೆ ಇಷ್ಟು ಪುಟಾಣಿ ತಂದಿದ್ಯಲ್ಲ?
ಆ ಚಿಕ್ಕದು ಅಡಗೈತೆ.
ನಿನ್ನ ಸೈಜ್ ತಂದಿದ್ದೀನಿ ಅಂತೀಯ. ಕೊಡು, ಮೊಟ್ಟೆ ತರ್ಸ್ಕೋಬೇಕು ಅನ್ಕೊಂಡಿದ್ದೆ, ಹೆಂಗ ಯೂಸ್ ಆಯಿತು.
ಹಾಕಿ ಬಿಡ್ನ.
ಈ ಥರ ಚೆಕ್ ಮಾಡ್ಕೊಳ್ಳಿ. ಮ ಅಂಗಡಿಯಿಂದ ತಂದರೂ ಅಷ್ಟೇ, ಈ ಥರ ನೀರೊಳಗಡೆಗೆ ಹಾಕ್ಬಿಟ್ಟು ಚೆಕ್ ಮಾಡಿಬಿಟ್ಟು ಇಟ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಈಗ ಸಮ್ಮರ್ ಅಲ್ವಾ, ಬೇಗ ಹೋಗ್ಬಿಡ್ತಾವೆ ಮೊಟ್ಟೆ ಅಲ್ವೇನೆ?
ಹ್ಮ್
ಬಿಸಿಲಲ್ಲಿ ಬೇಗ ಹೊರ್ಟೋಗ್ಬಿಡ್ತಾವೆ ಮೊಟ್ಟೆ. ಚೆನ್ನಾಗಿಲ್ದೇ ಇರೋ ಕೊಡ್ತಾರೆ, ಪರವಾಗಿಲ್ಲ, ಚೆನ್ನಾಗಿರೋನೇ ಕೊಟ್ಟವ್ರೆ. ಜಾಗನೇ ಸಾಕಾಗ್ತಾಯಿಲ್ಲ. ಇದು ಮುಳುಗುತ್ತಾ ನೋಡ್ತೀನಿ ಇದು. ಸರಿ, ಚೆನ್ನಾಗೈತೆ ಮೊಟ್ಟೆ, ಏನಿಲ್ಲ,
ಹಾಕು.
ಪರವಾಗಿಲ್ಲ. ನೀರೀಚೆ ಬರುತ್ತೆ
ಸಾಕು ಬಾರಮ್ಮ, ಅಮ್ಮ ನೋಡುತ್ತೆ.
ಅಷ್ಟೇ, ಚೆನ್ನಾಗವೆ.
ಆ ಕೋಲ್ಡ್ ಕಾಫಿ ಇವತ್ತು ನೂರ ಇಪ್ಪತ್ತು ರೂಪಾಯಿ ಮಾಡೋರು ನನಗೆ
ನೀ ತಗೊಂಡಿದ್ಯಲ್ಲ ಆಲ್ರೆಡಿ. ಸರಿ, ಈ ಕಡೆ ಬಾಯ್ಲಿ.
ಕಳ್ಳರು.
ಇಲ್ಲಿ ನೋಡಿ ಮೊಟ್ಟೆ ಒಂದು,
ಇಲ್ಲ, ತಗೊಂಡ್ಮೇಲೂ ಇದಿತ್ತು ಕಣೆ, ಕಮ್ಮಿ ಇತ್ತು.
ಇಲ್ಲಿ ಒಂದು ಮೊಟ್ಟೆನೂ ಮೇಲ್ಗಡೆ ಬಂದಿಲ್ಲ, ಎಲ್ಲ ತಳದಲ್ಲೇ ಕೂತೈತೆ. ಅಂದರೆ ಇನ್ನೂ ಚೆನ್ನಾಗೈತೆ. ನಾನು ಇದನ್ನ ಇನ್ನೂ ತುಂಬ ದಿನ ಇಟ್ಕೊಂಡು ತಿನ್ಬೋದು. ಸ್ವಲ್ಪ ಮೇಲ್ ಬಂದಿದ್ರು ಇನ್ನೊಂದು ಸ್ವಲ್ಪ ದಿನಕ್ಕೆ ಹೋಗ್ಬಿಡುತ್ತೆ ಅಂತ.
ಮೊಟ್ಟೆ ಅದು ಮೊಟ್ಟೆ
ಅದು ಕೊಡಪ್ಪ, ಎತ್ತಿಡೋಣ ಈ ಸರಿ. ಅಷ್ಟೇ. ಬಟ್ಟೆ ಕೊಡಲಿ, ಬಟ್ಟೆ ಕೊಡು, ಹೊಸ ಎತ್ತಿಡೋಣ.
ಯಾಕ?
ನೀರೆಲ್ಲ ನನ್ನ ಬಟ್ಟೆಗೆ ಚೆಲ್ಲೋಯ್ತು ಮಗ್ನೆ. ಬಟ್ಟೆ ತಗೊಂಬ.
ಏನಾದರೂ ಕ್ಯೂರಿಯಾಸಿಟಿ ಇರೋ ಕೆಲಸ ಆದರೆ ಚೆನ್ನಾಗಿ ಮಾಡ್ತಾನೆ, ಇಲ್ಲ ಅಂದರೆ ಬರೋದೇ ಇಲ್ಲ.
ಕಳ್ಳ.
ಕೊಡು ಅದನ್ನ, ಟ್ರೇ ಕೊಡು ಮೊಟ್ಟೆ.
ಕಳ್ಳ ಕಳ್ಳ ಕಳ್ಳನು.
ಮೊಟ್ಟೆ ನಾಳೆ ತಿನ್ನು ಮಾಡ್ಕೊಡ್ತೀನಿ, ಇವತ್ತು ಬೇಡ, ಇವತ್ತು ತಿನ್ಬಾರ್ದು. ಹೀರೆಕಾಯಿ ಮಸ್ಕಾಯಿ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಇದೇನಿದು ಬೇಳೆ ಹಾಕ್ಕೊಂಡಿದ್ದೀನಿ, ಆಮೇಲೆ ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೀರೆಕಾಯಿ ಇಷ್ಟೊಂದು ನೀವು ಒನ್ ಟೈಮಿಗೆ ಮಾಡ್ಕೊತೀನಿ ಅಂದರೆ ಇದು ಜಾಸ್ತಿ, ನಾನು ಎರಡು ಟೈಮಿಗೆ ಮಾಡ್ಕೊಳ್ತಾ ಇರೋದು. ಹೀರೆಕಾಯಿ ಹಾಕ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಟೊಮೊಟೊ ಮತ್ತು ಆನಿಯನ್ ಎರಡೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಆನಿಯನ್ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ನಾನು ಜಾಸ್ತಿ ಹಾಕ್ಕೊಳ್ಳಲ್ಲ, ನಮ್ಮ ಪಾಪಂಗೆ ಇಷ್ಟ ಆಗಲ್ಲ ಜೀರಿಗೆ ಇದ್ದರೆ, ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಪ್ಯಾಕೆಟ್ ಐತೆ, ಒಡೆದು ಹಾಕಬೇಕು, ಎಲ್ಲ ಐತೆ ಅಂತ ಸಿಗ್ತಾಯಿಲ್ಲ ನನಗೆ.
ಏ, ಜೀರಿಗೆ ಪ್ಯಾಕೆಟ್ ಒಳಗ ಆಚೆ ಮಡಿಕಂಡವ ಗೊತ್ತು.
ಇಟ್ಕೊಂಡೆ ಈಗ ಸಿಕ್ಕಲಿಲ್ಲ ನನಗೆ, ಸ್ವಲ್ಪ ಐತಲ್ಲ ಅಷ್ಟೇ ಸಾಕು, ಜೀರಿಗೆ ಏನು ಜಾಸ್ತಿ ಹಾಕಲ್ಲ. ಮತ್ತು ಇದಕ್ಕೆ ಅರಿಶಿನ ಹಾಕ್ಕೊಳ್ಳಿ, ಸಾಕು ಅರಿಶಿನ.
ಇದು ಹೆಂಗ ಕೊಡು.
ಅರಿಶಿನ ಹಾಕ್ಕೊಂಡು ಇದಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಅರಿಶಿನ ಮೆಣಸಿನ್ಕಾಯಿ ನನ್ನ ಹತ್ರ ಖಾಲಿ ಆಗ್ಬಿಟ್ಟೈತೆ, ಒಣಮೆಣ್ಸಿನ್ಕಾಯಿನೇ ಹಾಕ್ಕೊಳ್ತೀನಿ ಎರಡು.
ಮತ್ತೆ.
ಹಸಿರು ಮೆಣಸಿನ್ಕಾಯಿ ಸಿಕ್ತು, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಥರ ಆಗ್ಬಿಟ್ಟೈತೆ, ಅದನ್ನೇ ಮೂರು ಹಾಕ್ತಿದ್ದೀನಿ. ಮೂರು ಬೇಡ, ಖಾರ ಆಗ್ಬಿಟ್ರೆ ಏನು ಮಾಡೋದು, ಎರಡೇ ಎರಡು ಹಾಕ್ಲಾ, ನಾವು ಖಾರ ತಿನ್ನಲ್ಲ, ಎರಡು ಸಾಕು. ಎರಡು ಹಾಕಿದ್ದೀನಿ. ಈಗ ಇದಕ್ಕೆ ಉಪ್ಪು ಹಾಕ್ಕೋಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಏನು ಕಡಿಮೆ ಆದರೂ ಪರವಾಗಿಲ್ಲ, ಆಮೇಲೆ ಆ್ಯಡ್ ಮಾಡ್ಕೋಬೋದು, ಉಪ್ಪಾದರೆ ಕಷ್ಟ. ಸೊ ಇದಕ್ಕೆ ಸಾಲ್ಟ್ ಕೂಡ ಆ್ಯಡ್ ಮಾಡಿಕೊಂಡೆ. ಇಷ್ಟೇ. ಇದನ್ನು ಚೆನ್ನಾಗಿ ಒಂದು ಮೂರು ವಿಸಲ್ ನಾಲ್ಕು ವಿಸಲ್ ಬರೋ ತನಕ ಕೂಗಿಸ್ಕೊಳ್ಳಿ. ಇಷ್ಟೇ. ಇದನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಒಂದು ಮೂರು ನಾಲ್ಕು ವಿಸಲ್ನ ಕೂಗಿಸ್ಕೊಳ್ತೀನಿ. ಸೊ ವಿಸಲ್ ಬರಲಿ, ಈಗ ರೈಸ್ಗೆ ಇಟ್ಬಿಡ್ತೀನಿ. ಟೈಮ್ ಆಗಿದೆ, ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾ ಇರೋದು. ಆದಮೇಲೆ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ವಿಸಲ್ ಕೂಗಿಸಿದ್ದೀನಿ, ಸೊ ಓಪನ್ ಮಾಡೋಣ. ಚೆನ್ನಾಗಿ ಬೆಂದಿದೆ ಬೇಳೆ ಹೀರೆಕಾಯಿ ಎಲ್ಲ. ಸೊ ಈಗ ಇದನ್ನು ಮಸ್ಕೋಬೇಕು, ಸ್ವಲ್ಪ ನೀರು ಜಾಸ್ತಿ ಐತೆ, ನೀರನ್ನ ಸಪ್ರೇಟ್ ಮಾಡಿಬಿಟ್ಟು ಆಮೇಲೆ ಇದು ಬಸ್ಕೋತೀನಿ. ಇಲ್ಲಿ ಒಗ್ಗರಣೆಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಆ್ಯಂಡ್ ಕರ್ಬೇವಿನ ಸೊಪ್ಪು, ಈರುಳ್ಳಿ ಜೊತೆಗೆ ಸಾಸಿವೆ ಇಟ್ಕೊಂಡಿದ್ದೀನಿ. ಇದಿಷ್ಟು ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಮಸ್ಬಿಟ್ಟು ಅದರೊಳಗಡೆ ಹೋದರೆ ಸಾಂಬಾರು ರೆಡಿ ಆಗುತ್ತೆ. ಎಕ್ಸ್ಟ್ರಾ ನೀರು ಬಸ್ತಿಟ್ಟಿದ್ದೀನಿ. ಸೊ ಇದನ್ನು ಮಸ್ಕೋಬೇಕು. ಮಸಿದು ಏನು ಮಸಿ ಅಲ್ವಲ್ಲ ಅಂದ್ಬಿಟ್ಟು ಎತ್ತೆಲ್ಲ ಮೇಲಕ್ಕೆ ಎತ್ತಿಟ್ಬಿಟ್ಟಿದ್ದೀನಿ, ಅದಕ್ಕೆ ಈ ಸೌಟಲ್ಲೇ ಮಸ್ಕೋತಾ ಇದ್ದೀನಿ.
ಏನು ಚೆನ್ನಾಗಿ ಬೆಂದೈತೆ ಅಲ್ವಾ, ಜಾಸ್ತಿ ಮಸಿ ಅವಶ್ಯಕತೆ ಇಲ್ಲ. ಅಂದರೆ ಪ್ರೆಷರ್ ಹಾಕೋದೇನು ಬೇಡ, ಅದೇ ನೀಟಾಗಿ ಹಿಂಗೆ ಅಂದ್ಬಿಟ್ರೆ ಸ್ನ್ಯಾಶ್ ಆಗಿಬಿಡುತ್ತೆ. ಲೈಫಲ್ಲಿ ಫಸ್ಟ್ ಟೈಮ್ ಈ ಸಾಂಬಾರನ್ನ ಮಾಡ್ತಿರೋದು. ಹೇಗಿದೆ ಏನು ಅಂತ ಟೇಸ್ಟ್ ಶ್ರುತಿನೂ ಚೆರಿನೂ ಹೇಳ್ತಾರೆ. ಜಾನು ಕೆಲ್ಸಕ್ಕೆ ಹೋಗೈತೆ ಅಲ್ವಾ, ಬಂದಮೇಲೆ ಜಾನು ಕೈಲಿ ಹೇಳಿಸ್ತೀನಿ. ಇವಾಗ ಇವರಿಬ್ರ ಕೈಲಿ ಹೇಳಿಸ್ತೀನಿ ಅಡುಗೆ ಮಾಡಿ ಊಟ ಮಾಡಬೇಕಾದ್ರೆ. ಸೊ ಮಸ್ತು ಆಗಿದೆ. ಸೊ ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ.
Stop it.
So ಎಣ್ಣೆ ಬಿಟ್ಟಿದ್ದೀನಿ, ಎಣ್ಣೆ ಕಾದೈತೆ. ಇದಕ್ಕೆ ಸ್ವಲ್ಪ ಸಾಸಿವೆ,
Very slow.
ಉರಿ ಜಾಸ್ತಿ ಐತೆ, ಬೆಳ್ಳುಳ್ಳಿ,
ಹೇಗೆ ನೀನು ದೂರ ಮನೆ ಹೊರ್ಟೋಗ್ತೀಯ, ನಾನು ಏನು ಮಾಡಲಿ ನೀನು ದೂರ ಮನೆ ಹೊರ್ಟೋಗ್ತೀಯಲ್ಲ, ನಾನು ಏನು ಮನೆ ಹೊರ್ಟೋಗ್ತೀಯಲ್ಲ ನೀನು, ಏನು ಮಾಡಲಿ ನಾನು?
ಕರ್ಬೇವಿನ ಸೊಪ್ಪು ಆ್ಯಂಡ್ ಮೆಣಸಿನ್ಕಾಯಿ.
ಚಿಕ್ಕಂಗಾಡಿ ದಿನ ಬರೋಕ್ಕಾಗಲ್ವಲ್ಲ ಹಂಗೆ ಇವಾಗ. ನಿಮ್ಮ ಮನೆ ದೂರ ಐತಲ್ಲ, ಏನು ಮಾಡಲಿ? ನಿಮ್ಮ ಮನೆ ದೂರ ಐತಲ್ಲ,
ಬಸ್ ಫ್ರೀ ಅಲ್ವಾ, ಹತ್ಕೋ ಬಾ,
ಇದಾಗಲ್ಲ ಅಂತ
ಅಲ್ಲೇ ಉಳ್ಕೊ.
ಅಲ್ಲೇ ಉಳ್ಕೊ. ನಾನು ನೀನು ಒಂದು ವರ್ಷ ಹೊಂಟೋಯ್ತೀವಲ್ಲ, ನೀನು ಅವನ ಕೆಲ್ಸದಲ್ಲಿ ನಾನು ಬರ್ತೀನಿ, ಇಲ್ಲಿ ಇರ್ತೀನಿ ನೋಡಿ.
ಹ್ಞೂ
ಅವಾಗ ಅಲ್ಲೇ ಉಳ್ಕೊಂಡು ನನ್ನ ಜೊತೆಲಿ. ಏ ಅಮ್ಮ ಬರ್ಲಿ ಇಲ್ಲಿಗೆ, ಹಾಂ ಪಾಪ ನೋಡ್ಕೊಂಡು ಇರ್ತಾಳೆ, ನೀನು ನನ್ನ ಜೊತೆ ಇರು.
ಸೊ ಈಗ ಮಸ್ತಿರೋದನ್ನ ಹಾಕ್ಕೊಳ್ಳೋಣ, ಸೀದೋಗ್ಬಿಡ್ತೈತೆ.
ತಗೋ, ಹಿಡ್ಕೊಡ್ಲಾ ಹಿಂಗೆ ಹಿಂಗೆ ನೀನು ಹಿಡ್ಕೊ ತಿಂತೀಯ?
ನೀರಿದೆಯಲ್ಲ ಸುಟ್ಟೈತೆ,
ಮಾಡ್ಕೊಡ್ಲಾ? ಕೆಳಗಡೆ ಚೆಲ್ಬಾರ್ದು, ನೀಟಾಗಿರ್ಬೇಕು ಅಂತ ಹೇಳ್ಕೊಟ್ಟಿದ್ದೀನಿ ತಾನೆ. ಬೇಡಪ್ಪ ಕಸ ನಮ್ಮ ಎಲ್ಲ ನಮಗೆ ಆಗಲ್ಲ ನಮ್ಮ ಕೈಲಿ.
ಒಯ್ಯೋಣ. ಸೊ ಸಾಂಬಾರು ಇಷ್ಟೇ ರೆಡಿ ಆಯಿತು. ರುಚಿ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ನಾನು ಇದೊಂದು ಸ್ವಲ್ಪ ಕುದಿ ಬರಲಿ, ಕುದಿ ಬಂದಮೇಲೆ ರುಚಿ ನೋಡ್ಕೊಂಡು ರುಚಿ ಹಾಕ್ಕೊಳ್ತೀನಿ. ಸ್ವಲ್ಪ ಕುದಿ ಬಂದಮೇಲೆ ಆಫ್ ಮಾಡಿ, ಅದೇನೆಲ್ಲ ಬೆಂದೈತೆ ಅಲ್ವಾ, ಇಷ್ಟೇ ಸಾಂಬಾರು.
ಆಯ್ತಾ ಚರಿ?
ಸರಿ, ಚೆನ್ನಾಗಿದ್ಯಾ?
ಚೆನ್ನ ಚೆನ್ನಾಗಿದ್ಯಾ?
ಸೂಪರ್ ಅಣ್ಣ. ಸೂಪರ್ ಆಗಿದೆ ತಾನೆ? ಅಮ್ಮಂಗೆ ತೋರ್ಸಲ್ಲಿ ಹಿಂಗನ್ನು ಕೈ. ಸೂಪರ್ ಮಾನು.
ಜೊತೆಗೆ ಹಪ್ಳ, ಹಪ್ಳನೂ ಚೆನ್ನಾಯ್ತಾ ಮನೆ?
ಹ್ಞೂ ಈಗ ನೆಂಚ್ಕೊಳಕ್ಕೆ ಚೆನ್ನಾಗಾಗೈತೆ.
ಚೆನ್ನಾಯ್ತೇನೆ?
ಆದರೆ ನೀನು ನಾನು ಸ್ವಲ್ಪ ಖಾರ ತಿಂತೀನಲ್ವ, ನೀನು ಖಾರ ಮಾಡಿಲ್ಲ ಅಷ್ಟೆ.
ಹ್ಞೂ, ನಾವು ಖಾರ ತಿನ್ನಲ್ಲ, ಅದಕ್ಕೆ ಹಾಕ್ಲಿಲ್ಲ. ಖಾರ ಆಗ್ಬಿಟ್ರೆ ಆಮೇಲೆ ಅವನಂತೂ ಮುಟ್ಟೋದೇ ಇಲ್ಲ.
ನಮ್ಮ ಮನೇಲೇನೆ ಬಿರಿಯಾನಿನ ಪ್ರೀತಿ ಅಷ್ಟು ಖಾರವಾಗಿದ್ದ. ನೀನು ನಂಬ್ತೀಯ ಬಿಡ್ತೀಯೋ
ಅದೇನೋ ನಿಮ್ಮ ಮನೆ ತಿಂದ ಮನೇಲಿ ಖಾರ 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 ಅಂತಾನೆ, ಖಾರನೇ ಇರಲ್ಲ, ಖಾರ ಖಾರ ಅಂತಾನೆ.
ಸುಮ್ಮನಿರು.
ಎತ್ತಿಟ್ಕೊಂಡು ನೋಡಿ ಅಲ್ಲಿ ಮೇಯ್ತಾ ಇದ್ದು.
ಅದು ಅವಂದೇ.
ಹ್ಞೂ, ಒಂದು ಅನ್ನ ತಿನ್ಸ್ಕೋಬೇಕು ಒಂದು ತುತ್ತು, ಆಮೇಲೆ ಅದು ತಿನ್ಸ್ಕೋಬೇಕು.
ಇಲ್ಲ, ತಿಂತಾರೆ. ಒಂದು ತುತ್ತು ಅನ್ನ ತಿಂತದೆ ಪಾಪ, ಒಂದು ತುತ್ತು ಇದು ತಿಂತಾರೆ.
ಹ್ಞೂ, ಹಪ್ಳ ತಿನ್ನಬೇಕು. ಹ್ಞೂ, ಹಂಗೆ ಜಾಣ, ಗುಡ್ ಬಾಯ್.
ಹ್ಞೂ, ಗುಡ್ ಬೈ.
ಜಾನು ಮಸಾಲೆ ಪುರಿ ತಂದಿದೆ, ಬಾಕ್ಸ್ಗೆ ಹಾಕೊಟ್ಟಿದ್ರು. ಸೊ ಅದನ್ನು ಬಟ್ಲಿಗೆ ಹಾಕೊಂಡಿದ್ದೀನಿ. ಪೂರಿ ಯಾಕಮ್ಮ ಇದೇನು ಪೂರಿ ಒಳ ನುಪ್ಪಟ್ಟಿದ್ದಂಗೆ ಚರಿ ಕೊಡು ಪೂರಿ. ಇದು ನುಪ್ಪಟ್ಟೆ ಅನ್ಕೋತೀನಿ, ಪೂರಿ ಥರ ಐತೆ. ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಇದು ಏನು ಬಂಗಾರಪೇಟೆ ಚಾಟ್ಸಿಂದ ತಂದಿರೋದು ಪೂರಿ, ಮಸಾಲೆ ಪೂರಿನ. ಅಲ್ಲಾದರೆ ಖಾರ ಇರಲ್ಲ, ಔಟ್ಸೈಡು ಸಿಕ್ಕಾಪಟ್ಟೆ ಖಾರ ಮಾಡಿರ್ತಾರೆ. ಅಲ್ಲಿ ತಿಂದರೆ ಹೊಟ್ಟೆ ಉರಿ ಗಿರಿ ಎಲ್ಲ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಚಾಟ್ಸ್ದು ಇದು ಬರುತ್ತಲ್ಲ ಬಂಗಾರಪೇಟೆದು, ಅಲ್ಲೇ ತರಿಸಿದ್ದೆ. ಔಟ್ಸೈಡು ತಿಂದು ಸುಮ್ಮನೆ ಯಾಕೆ ಹಾಸ್ಪಿಟಲ್ಗೆ ಒಂದಷ್ಟು ದುಡ್ಡು ಕಟ್ಟೋದು ಅಂತ. ಬೂಂದಿ ಖಾರ ಎರಡು ಕೊಟ್ಟವ್ರೆ. ಚರಿ ಮಲಗಿದ್ದೆದ್ದ, ಇನ್ನು ನಿದ್ದೆ ಹೋಗಿಲ್ಲ, ನಿದ್ದೆಗಣ್ಣಲ್ಲೇ ಅವನೇ. ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ಇದು. ಏನಮ್ಮ ತಿಂತೀಯಾ? ತಿನ್ನು ಬಿಡು, ಕೈ ಹಾಕ್ಬೇಡ. ಸ್ವಲ್ಪ ಮಿಕ್ಸ್ ಮಾಡಿ ನೀ ಸಾಗು ಎಲ್ಲನೂ ಅದು ಕುಡ್ಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ನೋಡಿ ಚೋಚ ಖಾರ ಎತ್ಕೊಂಡು ತಿಂತವನೆ, ಹಾಕ್ಬಿಟ್ಟೆ ಎಲ್ಲನೂ ಅಂತ ಹ್ಞೂ ಅಂತಾನೆ ಸುಂದ್ರ, ಅಲ್ವೇನೋ? ಸೋ ಒಂದೆರಡು ನಿಮಿಷ ಆದರೆ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪನಾದ್ರು ಖಾರ ಇರುತ್ತೆ, ಬಟ್ ರಾಮ್ ರಾಮ್ ಭವನದಲ್ಲಿ ತಂದರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ ಅಲ್ಲಂತೂ. ಸೊ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ.